ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಹೊಲಕ್ಕೆ ಬಂದು ನೋಡಿ ಸ್ನೇಹಿತರೆ, ಹೊಲ ನೋಡಕ್ಕೆ ಬಂದಿದ್ದೀನಿ ರೀ. ಭಾಳ ದಿನ ಆಯಿತು ನಾನು ಹೊಲ ನೋಡೇ ಇಲ್ಲ. ಯಾಕೋ ಸ್ವಲ್ಪ ನನಗೂ ಆರಾಮಿಲ್ಲಲ್ಲ ಸ್ನೇಹಿತರೆ, ಆರಾಮ ಅದಕ್ಕೆ ಅಪ್ಪಗ ನಮಸ್ಕಾರ ಮಾಡ್ರಿ ಹೋಗಕ್ಕೆ ಬಾರೋ, ಯಾಕೋ ಎಷ್ಟು ಕಾಡಕತ್ತೈತಿ ನಿನಗೆ ಅಂದ್ಲವ್ವ. ಅದಕ್ಕೆ ಹೊಲಕ್ಕೆ ಬಂದು ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಮ್ಯಾಗಿನ ಪಟ್ಟಿ ರೀ, ಮ್ಯಾಗ ಮ್ಯಾಗ ಒಂದು ಎಕರೆ ಹೊಲ ಐತಿ, ತಳಗಿನ ಪಟ್ಟ್ಯಾಗ ಅಪ್ಪನ ಮಣ್ಣು ಮಾಡಿದ್ದು ಸ್ನೇಹಿತರೆ. ತೋರಿಸ್ತೀನಿ, ಎಲ್ಲಾನು ನಿಮಗೂ ಶೇರ್ ಮಾಡ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಮತ್ತು ಇಲ್ಲೆಲ್ಲ ಹೊಲಕ್ಕೆ ಹೋಗಿ ಬಂದು ಮತ್ತು ನಮ್ಮ ಮನೆ ಒಳಗೆ ನಮ್ಮ ಫ್ಯಾಮ್ಲಿ ಕೂಡ ಎಲ್ಲ ವಿಡಿಯೋ ಮಾಡೀನಿ ನೋಡಿ. ಆದಷ್ಟು ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಆದಷ್ಟು ನಿಮ್ಗೆ ವಿಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡಾಕತ್ತೀವಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಏನೂ ದಗದಿಲ್ಲ ರೀ. ಇಲ್ಲಿ ಸಜ್ಜಿ ಹಾಕ್ಯಾರಿ. ಒಂಥರ ಹೊಲ ಭಾಳ ನೆಮ್ಮದಿ ಅನಿಸುತ್ತೆ, ಒಂಥರ ಆರಾಮ್ ಮನಸ್ಸು ಫೀಲ್ ಆಗುತ್ತೆ ನೋಡಿ ಸ್ನೇಹಿತರೆ. ಅವನು ಆ ಸೈಡ್ ಇದ್ರೆ ನಾ ಮ್ಯಾಕ್ ನೋಡ್ಕೋತ ಮ್ಯಾಕ್ ಬಂದೆ, ಹಂಗೆ ವಿಡಿಯೋ ಮಾಡ್ಕೋತ ತಳಕ್ ಹೊಂಟೀನಿ ಸ್ನೇಹಿತರೆ. ಇಲ್ಲಿ ಮಗ್ಲ ಸೈಡ್ ಒಂದು ಕ್ಯಾನಲ್ ಐತ್ರಿ, ದಾರಿ ಮ್ಯಾಗ ಹಿಂಗೆ ತಳಗ ಹೋಗಕ್ಕೆ ಒಂದು ದಾರಿ, ಇಲ್ಲೊಂದು ಕ್ಯಾನಲ್ ಐತಿ ನೋಡಿ ಸ್ನೇಹಿತರೆ. ಇದು ಹೊಲ ನಮ್ಮದೇ, ಈ ಮುಂದಿನ ಹೊಲ ನಮ್ಮದೇ ರೀ, ಈ ಕಡೆ ನಮ್ಮದೇ. ಇದು ಇಲ್ಲಿ ನಾವು ಬಾವಿ ನೀರು ನೋಡಿ ಸ್ನೇಹಿತರೆ, ಬಾವಿ ನೀರು ಕ್ಯಾನಲ್ ಚಲುಟೈತಿ. ಈ ಕಡೆ ಕಾಣೋದೆಲ್ಲ ನಮ್ಮದು ಕಾಕಾರ್ಲಾರ ಈ ಕಡೆ ಕ್ಯಾನಲ್ ಹಚ್ಚಿಕ ಈ ಕಡೆ ನಮ್ಮದ್ರಿ. ಅದು ಮತ್ತು ಸಣ್ಣ ಕಬ್ಬು ಐತಲ್ಲ, ಅದು ಬೇರೆ ಅದ ಸ್ನೇಹಿತರೆ. ಅದು ಯಾವ ಥರ ಕಬ್ಬು ಐತಲ್ಲ ನಮ್ಮದು ಇದು. ಆ ಸಣ್ಣ ಕಬ್ಬು ಮತ್ತು ಆ ಕಡೆ ಅವರೆಲ್ಲ ಬೇರೆ. ಇಲ್ಲಿ ಒಂದು ಎಕರೆ ಐತೆ ಸ್ನೇಹಿತರೆ, ಇಷ್ಟೇ ಒಂದು ಎಕರೆ ಐತೆ ನೋಡಿ. ಅದ್ರಾಗ ಎರಡು ದಾರಿ ಕ್ಯಾನಲು, ಎರಡು ಕ್ಯಾನಲ್ ಎರಡು ದಾರಿ ಅದಾರ ಒಂದು ಎಕರೆದಾಗ ಸ್ನೇಹಿತರೆ. ಅದೇ ಬೆಳೆದೈತೆ ಬಿಡ್ರಿ ಕಬ್ಬು, ಒಂದು ಲಕ್ಷ ರೂಪಾಯಿ ಆಗುತ್ತೆ, ಏನು ಮಾಡ್ತ ಗೊತ್ತಿಲ್ಲ ಎಷ್ಟಾಗುತ್ತನ. ಇದು ನಮ್ಮ ಕಾಕ ನೋಡಿ, ಅದು ಇದ್ರ ಮುಂದಿಲ್ಲ ನಮ್ಮ ಹೊಲ ಐತೆ ತಳಗ ಆ ಕಡೆ ಆ ಕಡೆ. ಇದು ಕಾಕ ಅಂದರೆ ಆಚೆ ಕಡೆ ಇದ್ದ ರೋಡಿನ ಕಡೆ ನಮ್ಮದು ಐತೆ ಸ್ನೇಹಿತರೆ. ಕಬ್ಬು ಹೆಂಗೆ ಬೆಳ್ಸ್ಯಾಳ ನಮ್ಮವ್ವ, ನೀರು ಬೀಳಾಕತ್ತಾವು. ಇದು ಕ್ಯಾನಲ್ಕ ನೀರಿಲ್ಲ ಸ್ನೇಹಿತರೆ. ಈಗ ಸ್ವಲ್ಪ ನೀರು ಬಿಟ್ಟಾರ ನೋಡಿ. ಇದು ಕಸ್ದಾಗ ನೀರಾಗ ಕಾಣಿಲ್ಲ ಸ್ನೇಹಿತರೆ, ನೀರು ಬಂದ ಬರಾಕತ್ತ ನೋಡಿ. ಈಗ ಮಳೆ ಒಂದು ಭಾಳ ಹತ್ತೈತಲ್ಲ, ಹಿಂಗಾಗಿ ನೀರು ಜಾಸ್ತಿ ಏನು ಬರಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ನೀರು ಬರ್ತಾವು ನೋಡಿ. ಈ ಕಡೆ ಬಂದ್ವಿ ರೋಡಿಗೆ. ಇಲ್ಲಿ ಅಲ್ಲೇ ಕಬ್ಬಿನ್ಯಾಗ ಬರ್ಬೇಕಂದ್ರೆ ಅಂಜಿಕೆ ಬರ್ತ್ರಿ. ಅಲ್ಲೇ ತಳಕ್ಕೆ ಬರಕ್ಕೆ ದಾರಿ ಇತ್ತು ರೀ. ಹಿಂಗೆ ಸೀದಾ ಬಂದುಬಿಟ್ರೆ ಒಂದು ಇದಾಗ್ತೈತಿ ಸ್ನೇಹಿತರೆ. ಸುತ್ತ ಬರಾಕತ್ತೀನಿ, ಯಾಕಂದ್ರೆ ಅಲ್ಲೇ ಅಂಜಿಕೆ ಬರ್ತ್ರಿ, ಕಬ್ಬು ಎತ್ತರ ಕಬ್ಬು ಭಯ ಆಗುತ್ತೆ ನನಗೆ. ಹಿಂಗಾಗಿ ಸುತ್ತ ಬಂದ್ರೆ ಅಲ್ಲಿ ಬರಾಕತ್ತೀನಿ.
ನೋಡಿ ಸ್ನೇಹಿತರೆ, ಬರ್ರಿ ಹೋಗೋಣ. ಇನ್ನು ಇದು ತೋಟಕ್ಕೆ ಹೋಗ್ಬರ್ರಿ. ನಮ್ಮ ತೋಟ ಅಂತೀವ್ರಿ ಇಲ್ಲೇ. ಅದು ಮ್ಯಾಗ ಒಂದು ಎಕರೆ ಹೊಲ ಇತ್ತು, ಅದು ತಳಕ್ಕೆ ಬಂದು ಮತ್ತೆ ರೋಡ್ ಕಡೆ ಹೊಂಟೀನಿ ರೀ. ಅಲ್ಲೇ ಕಬ್ಬಿನ್ಯಾಗ ಬಂದ್ರೆ ಈ ಸ ಈ ಸನ್ನೆ ಆಯ್ತಿತ್ತು, ಅಂಜಿಕೆ ಬರ್ತಂತೇಳಿ ಹಿಂಗೆ ಬಂದೀನಿ. ನಮ್ಮ ಹೊಲ ಮುಂದೆ ನೋಡಿ ಹತ್ತಿ ಹೆಂಗೆ ಸ್ನೇಹಿತರೆ, ಮಸ್ತ್ ಇದೆ ರೀ ಹತ್ತಿ. ಇದೇ ನಮ್ಮ ಹೊಲ. ಈ ಮನೆ ಕಾಣುತ್ತಲ್ಲ ಈ ಕಡೆ ನಮ್ಮ ಹೊಲ, ಇದು ತೆಂಗಿನ ಗಿಡ ಕಾಣ್ತವಲ್ಲ, ಅದು ನಮ್ಮ ಹೊಲ ಸ್ನೇಹಿತರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇದಕ್ಕೆ ಹತ್ತಿ ಭಾರಿ ಚಲೋ ಐತಲ್ಲ, ಚಲೋ ಐತಿ, ದೃಷ್ಟಿ ಆಗುತ್ತೆ ಅಂತೇಳಿ ದೃಷ್ಟಿಗೊಂಬೆ ಹಾಕ್ಯಾರ ಸ್ನೇಹಿತರೆ. ಇದೇ ನಮ್ಮ ಮೂಲಿ ನಮ್ಮ ಹೊಲ ಮರ ಚಲೋ ನೋಡಿ. ಈ ಕಡೆದೆಲ್ಲ ಕಬ್ಬು ನಮ್ಮ ನೋಡಿ ಲೈಟಿ ಹೂವು ಏನು ತೆಂಗಿನ ಗಿಡ ಅದಾವ ನಮ್ಮ ಹೊಲ ಸ್ನೇಹಿತರೆ. ನಮ್ಮ ಹೊಲ್ದಾಗ ಒಂದು ಬಾಯಿ, ಒಂದು ಮನೆ, ಒಂದು ಕೇಲ್ ಐತೆ ಸ್ನೇಹಿತರೆ, ತೋರಿಸ್ತೀನಿ. ಇಲ್ಲೊಂದು ದೃಷ್ಟಿಗೊಂಬೆ ಹಾಕ್ಯಾರ ನೋಡಿ, ಅಲ್ಲಿ ಹೆಣ್ಮಕ್ಳು ದೃಷ್ಟಿಗೊಂಬೆ ಹಾಕ್ಯಾರ, ಇಲ್ಲೊಂದು ಗಂಡು ಮಕ್ಳು ದೃಷ್ಟಿಗೊಂಬೆ ಹಾಕ್ಯಾರ. ಅವೆಲ್ಲ ಸಣ್ಣವ್ರಿದ್ದಾಗ ಇಂಥ ನೋಡಿದಂದ್ರೆ ಅಂಜಿ ಸಾಯ್ತಿದ್ವಿ ಸ್ನೇಹಿತರೆ, ಯಾರೋ ಒಬ್ಬ ಇಂಥವ್ನು ಮನುಷ್ಯ ಇಂಥವನಲ್ಲಿ ಅಂತ ಅಂಜೋರು. ಇವಾಗ ನೋಡಿ ಮೋಟ್ರ ಚಲೋ ಎಷ್ಟೈತೆ, ಅಲ್ಲಿನೂ ಚಲೋ ಇತ್ತು. ಈ ಬಾವಿ ನೀರ ಅಲ್ಲಿ ಮ್ಯಾಲ ಲಾಸ್ಟ್ ಈ ಹೊಲ ಬದಿಗೆ ಐತಿ ಆ ಹೊಲ, ತಳ್ಯಾಕ ಬರ್ಬೋದು ಹಿಂಗೆ ನಮ್ಗೆ ಕಬ್ಬಿನ ಅಂಜಿಕೆ ಬರ್ತಂತೇಳಿ ಸುತ್ತ ಬಂದು ಸ್ನೇಹಿತರೆ. ಬಾವಿ ನೋಡ್ತಿರ್ಬೇಕು, ಕೇಲ್ ನೋಡ್ತಿರ್ಬೇಕು ಹೆಂಗಿದೆ ನಮ್ಮ ಹೊಲ. ಇದು ಮನೆ ರೀ, ರೋಡಿನ ತಳಗಾಗೈತಿ, ಫುಲ್ ರೋಡಿನ ತಳಗೈತಿ. ಮೊದಲೆಲ್ಲ ರೋಡಿನ ಮ್ಯಾಗಿತ್ತು, ರೋಡಿನ ತಳಗಿತ್ತು, ಮನೆ ಮ್ಯಾಗಿತ್ತು. ಇವಾಗ ರೋಡಿನ ಮ್ಯಾಗ ಬಂದೈತಿ, ಮನೆ ತಳಗ ಆಗ್ಬಿಟ್ಟೆ ಸ್ನೇಹಿತರೆ. ಫುಲ್ ತೆಗ್ಗಿ ಐತೆ ಅಂತ ಹೇಳ್ಬೋದು. ಬಾಯಾಗ ನೀರನ್ನು ಕಾಣ್ತಿರ್ಬೇಕು ನಿಮ್ಗೆ. ಕಬ್ಬವ ಹೆಂಗೆ ಮಸ್ತ್ ಬೆಳ್ಸಾವ್ ನೋಡಿ ಅವ ಕಬ್ಬು, ಅವನೇ ಮೇಂಟೈನ್ ಮಾಡ್ತಾವ ನೋಡಿ. ಇದು ಎರಡು ಎಕರೆ ಹೊಲ, ಮ್ಯಾಗಿಂದ ಎಕರೆ ಹೊಲ, ಮೂರು ಎಕರೆ ಹೊಲ ಅವನೇ ಕಬ್ಬು ಮೇಂಟೈನ್ ಮಾಡ್ತಾರೆ ಸ್ನೇಹಿತರೆ. ನೋಡ್ತಿರ್ಬೇಕು, ಈ ಥರ ಇದೆ ನಮ್ಮ ಹೊಲ. ಹೋಗುಂಬರ್ರಿ, ಅಪ್ಪ ಅಪ್ಪನ ದರ್ಶನ ಮಾಡೋಣ್ರಿ. ಈ ಕಬ್ಬಿನಾಗ ಹೋಗಲ್ರಿ, ಮತ್ತೆ ರೋಡ್ ಕೂಡ ಹೋಗಿ ಸ್ನೇಹಿತರೆ. ಹಿಂಗೆ ಹೋಗಿ ಬಾವಿ ಮಗ್ಳು ಈ ಸೈ ಈ ಸೈಡ್ ಹೋದ್ರೆ ಆ ಅಪ್ಪನ ಲಾಸ್ಟ್ ಮಣ್ಣು ಮಾಡಿದ್ದು ಬರುತ್ತೆ ಸ್ನೇಹಿತರೆ. ಯಾಕೆ ಹೋಗಲ್ಲ ಅಂದ್ರೆ ನಾನು ಅಲ್ಲಿ ಅಂಜಿಕೆ ಬರ್ತದೆ ಕಬ್ಬಿನಾಗ. ಹಿಂಗೆ ಸೀದಾ ಹೋದ್ರೆ ಲಾಸ್ಟ್ ಹಿಂಗೆ ಹಿಂಗೆ ಇಲ್ಲಿ ಅದು ಹೋಗ್ಬಿಟ್ಟು ದಾರಿ ಐತಲ್ರಿ, ಇಲ್ಲಿ ಯಾವ್ದು ಬರ್ತಾ ಆದ್ರೆ ಭಯ ಆಗುತ್ತೆ ರೀ. ಹಿಂಗಾಗಿ ರೋಡ್ ಕೂಡ ಹೋಗ್ಬೇಕು. ನೀರು ಬೀಳಾಕತ್ತಾವ್ರಿ. ಈ ಕೇಲ್ ಐತೆ ಸ್ನೇಹಿತರೆ, ಈ ಕೇಲ್ನಾಗ ಮೊದಲ ಸ ಮಳೆ ಬರಾಕತ್ತೈತ್ರಿ ಹನಿ ಹನಿ, ಅದಕ್ಕೆ ಮಳೆ ನೀರು ಬೀಳಾಕತ್ತಾವ ನೋಡಿ ಇಲ್ಲಿ. ಈ ದಾರಿ ಕೂಡಿ ಹೋಗಿ ಲಾಸ್ಟ್ ಬೌಂಡ್ರಿ ನಮ್ಮ ಅಪ್ಪಾಜಿ ಮಣ್ಣು ಕೊಟ್ಟೈತ್ರಿ. ಇಲ್ಲಿ ಮೇನ್ ಯರಗಾಲ್ ರೋಡು ಒಳದಂಡಿ ಸೈಡ್ ನೋಡಿ ರೋಡಿಗೆ ಐತ್ರಿ ನಮ್ಮ ಹೊಲ. ಯರಗಾಲ, ಉಣ್ಕುಂಟಿ, ರಕ್ಕಸಿಗಿ, ಗರ್ಸಂಗಿ ಇವೆಲ್ಲ ಊರತ್ತ ಸ್ನೇಹಿತರೆ. ಆ ಊರವ್ರು ಯಾರಾದ್ರು ಇದ್ದೀರಾ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಈ ಕಡೆ ಲಾಸ್ಟ್ ಬೌಂಡ್ರು ಅಂತ ನೋಡಿ. ಮುಂದೆ ಕಾಣೋದು ಕೆ ಬಿ ಸ್ನೇಹಿತರೆ. ಜೂಮ್ ಮಾಡಿ ತೋರ್ಸಕತ್ನಿಯಲ್ಲ, ಕೆ ಬಿ ಆಗೈತೆ ನೋಡಿ. ನಮ್ಮ ಹೊಲ ದಾಟಿ ಒಂದು ಹೊಲ ದಾಟ್ರೆ ಕೆ ಬಿ ಐತಿ ಸ್ನೇಹಿತರೆ. ಆ ಹೊಲ ದಾಟಿ ಇಲ್ಲಿ ಹೊಂಟಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಒಳ ದಾರಿ ಐತಿ ಹೋಗೋದು. ಅಪ್ಪನ ಮಣ್ಣು ಮಾಡಿದ್ದು ಇಲ್ಲೇ ರೀ. ನಮ್ಮಪ್ಪ ಸಾ ಮಾಡಿ ಹೋದ್ರಾತಂತ ಬಂದ್ವಿ ಸ್ನೇಹಿತರೆ. ಅಪ್ಪನ ಗದಿಗೆ ನೋಡ್ರಿ, ಅಪ್ಪನ ಏನ ಇಲ್ಲೇ ಹೊಲ ಮಣ್ಣು ಮಾಡ್ತಾರಲ್ಲ, ಅಲ್ಲಿ ಮಾಡಾಗ ತೆಂಗಿನಕಾಯಿ ಏನ ಅಟ್ಸಿರ್ತಾರಲ್ಲ, ಒಂದು ತೆಂಗಿನ ಗಿಡ ಬೆಳತ್ರಿ, ನೆರಳು ಐತೆ ಅಪ್ಪಗ. ಕಬ್ಬಿನಾಗ ಆಗ್ಬಿಟ್ಟಾನ್ರಿ ಅಪ್ಪ ಮಣ್ಣು ಮಾಡಿದ್ದಿಲ್ಲ ಸ್ನೇಹಿತರೆ. ಭಾಳ ಬೇಜಾರಾಯ್ತು. ಒಂದು ಸ್ವಲ್ಪ ಕುಂತು ಅಲ್ಲಿನೂ ಕಣ್ಣಾಗ ನೀರು ಬಂದು ಹತ್ತು ಕೇರಿ ಏನು ಮಾಡೋಕ್ಕಾಗಲ್ಲ ರೀ. ಕಳ್ಕೊಂಡ್ಮ್ಯಾಗ ಕಾ ಗೊತ್ತಾದ ಬೆಲೆ ಇದ್ದಾಗ ಗೊತ್ತಾಗಲ್ಲ ಯಾರ ಬೆಲೆ ಸ್ನೇಹಿತರೆ. ಇದು ಮಾತ್ರ ನಮ್ಗೆ ಅನುಭವ ಆಗೈತಿ. ತಂದೆ ಬೆಲೆ ಆಗಿರ್ಬೋದು, ತಾಯಿ ಬೆಲೆ ಆಗಿರ್ಬೋದು, ಅಣ್ಣ ತಮ್ಮರ ಬೆಲೆ ಆಗಿರ್ಬೋದು. ಇದ್ದಾಗ ಯಾರು ನಾವು ಅಷ್ಟೊಂದು ಏನು ಕೇಳೋದು ಮಾ ಇದು ಮಾಡಲ್ಲ. ಹೋದ್ಮ್ಯಾಗ ಭಾಳ ಭಾಳ ಅಂದ್ರೆ ಏನು ರೀ ಭಾಳ ಪಶ್ಚಾತ್ತಾಪ ಪಡ್ತೀವಿ. ಎದಕ್ಕೆ ಬಂತು ರೀ ಇದ್ದಾಗ ಕೇರ್ ಮಾಡ್ಲಿಕ್ಕಂದ್ರೆ ಹೋದ್ಮ್ಯಾಗ ಪಶ್ಚಾತ್ತಾಪ ಪಟ್ರೆ ಹಂಗೆ ರೀ ಸ್ನೇಹಿತರೆ. ಆದ್ರೆ ನಮ್ಮ ಅಪ್ಪಗೆ ಇದ್ದಾಗ ಕೇರ್ ಮಾಡಿಲ್ಲ ಅಂತೆಲ್ಲ ಮಾಡೀವಿ.
ಆ ಹಾವು ಎಲ್ಲೈತದ ಈಗ? ಒಂದ್ ನೀ ಅಂತೀಯಲ್ಲ.
ಆ ಹಾವು ಹಾಕಿ ಅಡ್ಗೆ ಮೇಲೆ ಇಟ್ಬಿಟ್ಟು ಹಾಕಿದ್ರ
ಯವ್ವ ಭೀಮಪ್ಪ ಅಂಜಿನಿ ಅಲ್ಲ
ಹೋದ. ಅವನೇ
ಮೊದ್ಲು
ಆ ಪ್ಲಾಸ್ಟಿಕ್ ಅವಂಗ ಗೊತ್ತಿಲ್ಲ ನಿಂಗ?
ಗೊತ್ತೈತೆ, ಜುನು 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 ಅಂತ ಹಾವು.
ದುಡ್ಡು ನನ್ನೆಲ್ಲ ನೀ ಬೇರೆ ತಗೋ. ಇದು ಪ್ಲಾಸ್ಟಿಕ್ ಐತಿ. ಈ ಹ್ಯಾಂಡೆಗಳು ಮಾಡ್ಬೇಕು, ಸ್ವಲ್ಪ ಕಸಿರೋಗಿಬೇಕು ಅವನ ಅವನ ಕುಡಿ ಅಂದ್ರ ಬೇರೆ ಮಾತೇನ್ ನಿಮ್ಗೆ ಇನ್ನೇನ್ ಬರೋದು ಅವರು. ನೀ ಹಿಂಗ್ ಮಾಡಿದ್ರೆ ನಿನ್ ಮಾತಂದ್ ಸೀರೆ ಬಿಡ್ತಾರ ನೋಡು.
ಅಲ್ಲಿ ಕೊಡ್ತಾ
ಅಲ್ಲ, ಅಂದ್ರ ನೀನು ಪರಮ ಲೆಕ್ಕಕ್ಕೆ ಬಂದಿ ಕಪ್ಪಿ ತಂದು
ದೊಡ್ಡ ಮುತ್ತಪ್ಪ ಅಲ್ಲ, ದೊಡ್ಡ ಮುತ್ತಪ್ಪ ಮುದ್ದಾಮ ಚಿನ್ನಿದ
ಚಿನ್ನ ಯಾರ ಅಣ್ಣಲ್ಲ ದೊಡ್ಡವ.
ಚಿನ್ನ ಯಾ ಯಾ ಅಣ್ಣ ಫೋನ್ ಹಚ್ಚಿದ್ದ.
ಈಗ ಬಂದ ಬಂದ ಜಗಳ ಹಚ್ಚಕ್ಕೆ.
ಬಾಯಣ್ಣ, ಯಾಕ ಫೋನ್ ಹಚ್ಚಿದಿಲ್ಲ?
ಇಲ್ಲ, ದೊಡ್ಡವಂದ ಏನ ಬೊರಮ ಪುಣ್ಸಕೈತಂತ ಅದಕ್ಕೆ.
ಅವ್ರ ಫೋನ್ ಹಚ್ತಾರ ಅಕ್ಕಗಳು.
ಬಾ ಫೋನ್.
ನಮ್ಮ ಅಣ್ಣ ನೋಡ್ರಿ, ನಮ್ಮ ಅಣ್ಣ, ನಮ್ಮ ಮೊಯ್ನಿ, ನಮ್ಮ ಅಕ್ಕಾರು ಅಷ್ಟು ಮನೆ ತುಂಬೈತೆ ನೋಡಿ. ಅದ್ರಾಗ ನಾ ಪ್ಯಾಕಿಂಗ್ ಮಾಡಾಕತ್ತೀನಿ ರೀ ಇಂಥದ್ರಾಗ. ಇಶ ಅಡ್ರೆಸ್ ಬರಿಬೇಕ್ರಿ ಎಲ್ಲ ಹೊಸು ಅಡ್ರೆಸ್ ಬರೋದು ಎಲ್ಲರಿಗೆ ಕಟ್ ಕಳಿಸ್ತೀನಿ, ನಾಳೆ ಕಳಿಸ್ತೀನಿ ರೀ. ಈಗ ಪಾರ್ಸಲ್ ಬರ್ತಾವೆ, ಅದನ್ನ ವಿಡಿಯೋ ಮಾಡ್ತೀನಿ.
ಇದು ಬೇಕೇನು?
ಅವು ಪಾರ್ಸಲ್ ಬರೋಣ ಬಡ ಬಡ ಬುಕ್ಕಿಂಗ್ ಮಾಡ್ಕೋಬೇಕು ನೋಡ್ರಿ.
ಹಾ, ಇದು ಕಡಿಪಟ್ನ ದೀಪ.
ಸ್ಟಾಕ್ ರೀಸ್ಟಾಕ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ನಿಂದೇನಪ್ಪ?
ಹಾಯ್ ಹೇಳ.
ಹಾಂ, ಹಾಯ್ ಆತನ. ಇವ್ರದ್ದು ಬಾರಿ, ಇವ್ರದ್ದು ನಕ್ ನಕ್ ಸಾಕು. ಇನ್ಯಾಗ ಸಣ್ಣವ ಸುಸ್ ಸುಸ್ ಹಾವು ಹಾಕಿ.
ಅಲ್ಲ, ದಿವ್ಸ ಹೋಗುದು ಹೆದರ್ತಾರ.
ಆ ಆ ಲಕ್ಷ್ಮೀ ಪೂಜೆ ಮಾಡೋರ್ ಮನ್ಯಾಗ ಆ ಭೀಮೋದನಲ್ಲ ಪ್ಲಾಸ್ಟಿಕ್ ಜಗ್ಲಿ ಮ್ಯಾಗ ಸುತ್ತಿಟ್ಬಿಟ್ಟನಂತ.
ಈಗ ಆಯ್ತು ನೋಡಿ, ಹೋಗಿ ಹೊಯ್ಕೊಂಡ್ಬಿಟ್ಟ.
ನೀ ಅಂಜಬಾರ್ದು, ಗೊತ್ತೈತಿಲ್ಲ ಈಗ. ಈಗ ಗೊ- ಈಗ ಗೊತ್ತಾಗೈತಿಲ್ಲ, ಈಗ ಅಂಜಬಾರ್ದು.
ಸ್ನೇಹಿತರೆ, ಟೈಮು ಹತ್ತು ಹತ್ತು ನಿಮಿಷ ಆಗಿದೆ ಸ್ನೇಹಿತರೆ. ಎರಡು ತಾಸ್ನ್ಯಾಗ ಎಷ್ಟು ಸೀರೆ ಬುಕ್ಕಿಂಗ್ ಬಂದಾವು ನೋಡೋಣ್ರಿ. ಹಾಯ್ ಮಾಡಿ ಶಂಕರಮ್ಮ. ಹಾಂ, ಅವಶ್ಯ ಬಾಕ್ಸ್ ತೊಂಬ ಇನ್ನಿಸದಲ್ಲ ಸ್ನೇಹಿತರೆ. ಇಷ್ಟು ಅಮೌಂಟ್ ಬಂದಾವ ರೀ, ಬುಕ್ಕಿಂಗ್ ಆಗ್ಯಾವ, ಅಮೌಂಟ್ ಬಂದಾವು, ಇನ್ನಿಷ್ಟು ಆರ್ಡ್ರ್ ಅದಾವು. ಇದು ವೈಟ ತೊಗೊಂಡ್ರು ನೋಡಿ ಸ್ನೇಹಿತರೆ. ಮತ್ತು ಇದು ಒಂದು ತೊಗೊಂಡಾರ. ಇದನ್ನು ಬಿಚ್ಚಾಕತ್ತೀನಿ, ತೋರ್ಸಿದ್ರಾತ್ ನಿಮಗೆ ಯಾವ ಥರ ಇದೆ ಅಂತ. ಫುಲ್ಲ ಪ್ರೀಮಿಯಂ ಕ್ವಾಲಿಟಿ ನೋಡಿ, ಇದು ಪ್ರೀಮಿಯಂ ಕ್ವಾಲಿಟಿ ರೀ. ಬರೀ ಹದಿನಾಲ್ಕು ನೂರು ರೂಪಾಯಿ ರೀ. ಪ್ರೀಮಿಯಂ ಕ್ವಾಲಿಟಿ ಹದಿನೆಂಟು ನೂರು ಹಿಂಗೆ ಅದಾವ ಸ್ನೇಹಿತರೆ. ಹೊಸ ಬಾಕ್ಸ್ ಮನೆ ತುಂಬ ಇಷ್ಟು ಆರ್ಡ್ರ್ ಹಾಕಿ ಪ್ಯಾಕಿಂಗ್ ಮಾಡ್ಬೇಕು, ಡ್ಯಾಮೇಜ್ ಚೆಕ್ ಮಾಡ ಅಂತ್ಯಾರ. ಪಲ್ಲು ಹೆಂಗಿದೆ ನೋಡಿ ಸ್ನೇಹಿತರೆ, ತೋರಿಸ್ತೀನಿ ನಿಮ್ಗೆ ನೋಡಿ ಸ್ನೇಹಿತರೆ. ಈ ಥರ ಇದೆ ನೋಡಿ, ತೋರಿಸ್ತೀನಿ ರೀ. ಡ್ಯಾಮೇಜ್ ಚೆಕ್ ಮಾಡಾಕತ್ತೀನಿ. ಎಷ್ಟು ನೈಸ್, ಎಷ್ಟು ಎಷ್ಟು ಲುಕ್ ಇದೆ ಸ್ನೇಹಿತರೆ, ಮಸ್ತ್ ಇದೆ ಕ್ವಾಲಿಟಿ ಮಾತ್ರ ಸಖತ್ತಿದೆ ರೀ. ಬ್ಲೌಸ್ ತೋರಿಸ್ತೀನಿ ಸ್ನೇಹಿತರೆ. ಅಪೋಸಿಟ್ ಬ್ಲೌಸ್ ಬಂದಿರ್ತೈತೆ ರೀ. ನಾ ಡ್ಯಾಮೇಜ್ ಆಮೇಲೆ ಚೆಕ್ ಮಾಡ್ಕೋತೀನಿ ನಿಮ್ಗೆ. ಬ್ಲೌಸ್ ಸರಿಗಿಲ್ಲ ಅಂತ ತೋರಿಸ್ಬಿಡ್ತೀನಿ ರೀ. ಬ್ಲೌಸ್ ನೋಡಿ ಸ್ನೇಹಿತರೆ, ಈ ಥರ ಬಂದೈತೆ ಬ್ಲೌಸು. ಸದ್ ನಾನು ಇನ್ನೂ ಯಾವ್ಯಾವ ಪೀಸ್ ಎಷ್ಟೆಷ್ಟು ರೇಟ್ನಾಗ ಉಳ್ದಾವ ಅಂತ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ರೀ ನಾಲ್ಕು ನಿಮಿಷ ಅಲ್ಲಿ. ಅಕ್ಕ ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ಕೊರಿ. ನಾ ಅಂತಾರೆ ಮೂರು ಮಂದಿ ನಾಲ್ಕು ಮಂದಿ ನಾಲ್ಕು ಮೂರು ಬೇಕು ಅಕ್ಕ, ಎರಡು ಬೇಕು ಅಂತ ಅನ್ನಕತ್ತಾರ. ವಿಡಿಯೋ ನೋಡಿ ಕ್ರೀಶಾಟ್ ಹೊಡೀರಿ ಅಂದಿನಿ. ಪಾಪ ವಿಡಿಯೋ ನೋಡಿ ಇವಾಗ ಕ್ರೀಶಾಟ್ ಹೊಡ್ಕೊಂಡ್ ಬರ್ತೀನಿ ಅಕ್ಕ ಅಂತ ಹೋಗ್ಯಾರಿ. ನೋಡೋಣ್ರಿ ಯಾವ ಬುಕ್ಕಿಂಗ್ ಆತ ಯಾವ್ಯಾಗಿಲ್ಲ. ಈ ಮಾತ್ರ ನಾಲ್ಕು ಅಮೌಂಟ್ ಬಂದವು, ನಾಲ್ಕು ಬುಕ್ಕಿಂಗ್ ಆಗ್ಯಾವ ರೀ ಫೈನಲ್. ಇನ್ನೊಂದು ಈ ಕಲರ್ ಕೇಳ್ಯಾರ ಸ್ನೇಹಿತರೆ, ಇದನ್ನ ಕೇಳ್ಯಾರ ನೋಡ್ಬೇಕ್ರಿ ಅವ್ರು. ಈ ಕಲರ್ ಕೇಳ್ಯಾರ, ಅಮೌಂಟ್ ಹಾಕಿಂದ ಫಿಕ್ಸ್ ಮಾಡ್ತೀವಿ ಸ್ನೇಹಿತರೆ. ಇದು ಹನ್ನೆರಡು ನೂರು ರೂಪಾಯಿ ರೀ, ಇದು ಹದಿನಾಲ್ಕು ನೂರು ರೂಪಾಯಿ ರೀ. ಹಾಂ, ಅದ್ರದ್ದು ಹೆಂಗೆ ಸೀರೆ ಮತ್ತು ದೊಡ್ಡದು ಸ್ನೇಹಿತರೆ, ಸಣ್ಣ ಇಲ್ಲ, ದೊಡ್ಡದು ದಪ್ಪ ಇದ್ದವ್ರಿಗೆ ಮಣ್ಣಗಂಡು ನೋಡಿ. ಬನ್ನಿ ಸ್ನೇಹಿತರೆ, ಪ್ಯಾಕಿಂಗ್ ಮಾಡ್ತೀನಿ ರೀ. ನೋಡಿ ಸ್ನೇಹಿತರೆ, ಇದನ್ನು ಪ್ಯಾಕಿಂಗ್ ಮಾಡ್ತೀನಿ ರೀ. ಈಗ ಇಷ್ಟು ಆರ್ಡ್ರ್ ಹೋಗ್ಯಾವ, ಇವತ್ತು ಆರ್ಡ್ರ್ ಕೂಡ ಇದನ್ನ ಆರ್ಡ್ರ್ ಕಳಿಸಿಬಿಡ್ತೀನಿ ನೋಡಿ. ರಾಧಿಕಾ ಮೇಡಮ್ ಬಂದು ನೋಡಿ ನೋಡಿ ಮನೆ ತುಂಬ ಹೆಂಗೆ ನೋಡಿ ಸ್ನೇಹಿತರೆ.
ನಿನ್ ದೊಡ್ಡಪ್ಪ ಸ್ವಲ್ಪ ಕಾರ್ನ ಅಡ್ಡ ಬಂದು
ಅದಿಬ್ರು ಕೂಡ ಒಂದ್ ನಿಂದಿರಂದ
ಮಾಡಿ
ನೋವಾ
ಹೋದ ಮಗಳ ಆಟದಾಗ.
ಬನ್ನಿ ಸ್ನೇಹಿತರೆ,
ಆಕಿ ಬಸವಣ್ಣ ಮೊನ್ನೆ ನಮ್ಮ
ಆರ್ಡ್ರ್ ಕಳಿಸ್ತೀನಿ ರೀ. ಬುಕ್ಕಿಂಗ್ ಆಗಿದ್ದು ಅಷ್ಟು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಪ್ಯಾಕ್ ಮಾಡ್ಕೊಂಡು ಆರ್ಡರ್ ಕಳಿಸ್ತೀನಿ.
ಆಕಿ ಎತ್ತರ ನೋಡ್ರಿ ಪಾಕಿನ.
ಏನದ ಏನ್ ನಿನ್?
ಹಾಂ,
ಏ, ಎಲ್ಲಾರು ಬಂದ್ರು ನಿಂತು.
ಈ ಪಲ್ಲು ಹಿಂಗೆ ನೋಡಿ, ಹನ್ನೆರಡು ನೂರು ರೂಪಾಯಿ ಸೀರೆ ಪಲ್ಲು ರೀ. ಅದು ರಿಚ್ ಐತ್ರಿ ಪಲ್ಲು ಒಂದು ಸ್ವಲ್ಪ, ಇದು ಒಂದು ಸ್ವಲ್ಪ ಹಿಂಗೆ ಬರುತ್ತೆ ನೋಡಿ. ಮಸ್ತ್ ಐತ್ರಿ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ ರೀ, ಏನು ಫರಕಿಲ್ಲ. ಸ್ವಲ್ಪ ಇದ್ರ ಮೆಪ್ಪ ಮೆಲ್ತೆ ಇದ್ರ ಮೇಲೆ ಸ್ಮೂತ್ ಐತ್ರಿ, ಬಟ್ ಭಾರಿ ಚಲೋ ಐತೆ.
ಅಡ್ಡ ನೋಡ್ಲೇ ನಿನಗ ಆ ಚಳಿಗೆ ಹಾಕುದು, ಅಂಗಿಗೆ ಹಾಕುದು.
ಹನ್ನೆರಡು ನೂರದಲ್ಲ ಸ್ವಲ್ಪ ಆದ್ರೆ ಇದು ಅದು ಪಲ್ಲು ರಿಚ್ ಐತ್ರಿ. ಇವು ಗೋಲ್ಡ್ ಜಾಸ್ತಿ ಬಂದೈತಿ, ಅದೊಂಥರ ಚಂದ ಐತೆ ಸ್ನೇಹಿತರೆ. ನೋಡಿ, ಎರಡು ಎರಡು ನೂರು ರೂಪಾಯಿ ನೋಡಿ. ಬೇಕಾ ಯಾವ್ದಾರು ಬುಕ್ಕಿಂಗ್ ಮಾಡ್ಕೊರಿ, ಇದು ಚೆನ್ನಾಗಿದೆ ರೀ. ನೋಡಿ, ಡ್ಯಾಮೇಜ್ ಚೆಕ್ ಮಾಡಕತ್ತೆ. ಬ್ಲೌಸ್ ತೋರಿಸ್ಬಿಡ್ತೀನಿ ರೀ. ಇದನ್ನು ಆರ್ಡ್ರ್ ಆಗೈತೆ ರೀ. ಪ್ಯಾಕಿಂಗ್ ಹೋದ್ರು ಒಂದು ಈಗ ಇವಾಗ ಪ್ಯಾಕಿಂಗ್ ಮಾಡಿ ಕಳ್ಸಿದ್ದೀನಿ ರೀ ಮಾಮಾರ ಕೈಯಾಗ.
ಯಾಕಂದ್ರೆ ಗಣೇಶ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ಇದು ಬ್ಲೌಸ್ ನೋಡಿ ಚೆನ್ನಾಗೈತಿ, ಕಾಂಟ್ರಾಸ್ಟ್ ಚೆನ್ನಾಗೈತೆ ಚೆನ್ನಾಗೈತೆ ಸ್ನೇಹಿತರೆ.
ದೊಡ್ಡದೈತಿ ಕರೆ.
ಬರ್ರಿ, ಇದು ಚೆಕ್ ಮಾಡಿ ಮತ್ತೆ ಕಳಿಸ್ತೀನಿ ರೀ. ಇನ್ನೊಂದಿಷ್ಟು ಆರ್ಡ್ರ್ ಸ್ನೇಹಿತರೆ, ಎಲ್ಲ ಆರ್ಡ್ರ್ ಬುಕ್ಕಿಂಗ್ ಮಾಡ್ಕೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ ರೀ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇವು ಎರಡು ಹದಿನಾಲ್ಕು ನೂರು ರೂಪಾಯಿ ಸೀರೆ ಬುಕ್ಕಿಂಗ್ ಹೊಂಟಾವು. ಇವು ಎರಡು ಒಬ್ಬರೇ ತೊಗೊಂಡ್ರು ನೋಡಿ. ಪ್ಯಾಕಿಂಗ್ ಮಾಡಕತ್ತಿದ್ದೆ, ನಿಮ್ಗೆ ತೋರ್ಸಿದ್ರ ಅಂತ ತೋರ್ಸಕತ್ತೀನಿ ನೋಡಿ. ಗಿಚ್ಚದ ರೀ. ಇನ್ನು ಇಷ್ಟು ಸೀರೆಗಳು ಉಳ್ದಾವು. ಭಾಳ ಮಂದಿ ಕಮೆಂಟ್ ಹಾಕಕತ್ತೀರಿ, ಅಕ್ಕ ಫೋಟೋ ಹಾಕಿ ಅಕ್ಕ, ಯಾವ್ಯಾವ ಸೀರೆ ಬುಕ್ ಆಗ್ಯಾವ, ಯಾವ್ಯಾವ ಸೀರೆ ಬುಕ್ ಆಗಿಲ್ಲ, ಫೋಟೋ ಹಾಕಿ ಅಕ್ಕ ಅಂತ ಭಾಳ ಕೇಳಕತ್ತೀರಿ. ಅದಕ್ಕೆ ಇನ್ನೊಮ್ಮೆ ಯಾವ್ಯಾವ ಬುಕ್ ಆಗ್ಯಾವ ಅಂತೇಳಿ ಬುಕ್ ಆಗಿದ್ದು ಒಂದಿಷ್ಟು ಹೋಗ್ಯಾವ ರೀ, ಒಂದಿಷ್ಟು ಪ್ಯಾಕಿಂಗ್ ಆಗ್ಯಾವು. ಇದೊಂದು ಪ್ಯಾಕಿಂಗ್ ಮಾಡ್ಕೇರಿ ತೋರಿಸ್ತೀನಿ ರೀ ನಿಮ್ಗೆ ಯಾವ್ಯಾವ ಬುಕ್ ಯಾವ್ಯಾವ ಬುಕ್ ಆಗಿಲ್ಲ ಅಂತ. ಅಮೌಂಟ್ ಬಂದು ತೋರಿಸ್ತೀನಿ, ಅಮೌಂಟ್ ಬರ್ಲಾರ ತೋರಿಸ್ತೀನಿ ನೋಡಿರಿ. ಬೇಕಾದ್ರೆ ಇನ್ನೂ ಟೈಮ್ ಇದೆ, ಬುಕ್ಕಿಂಗ್ ಮಾಡ್ಕೋರಿ. ಇವತ್ತು ಸ್ಟಾಕ್ ಖಾಲಿ ಆಗ ಸ್ನೇಹಿತರೆ, ಉಳಿಯಲ್ಲ ನೋಡಿ, ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ಕೋರಿ. ನೋಡಿ ಸಿಸ್ಟರ್, ಇದು ಶರಗ್ರಿ. ಶರಗ ನಿಮ್ಮದು ಒಂದು ಡ್ಯಾಮೇಜ್ ಚೆಕ್ ಮಾಡಾಕತ್ತೀನಲ್ಲ, ಯಾಕಂದ್ರೆ ನಿಮ್ಮ ಧೈರ್ಯ ಸಾಲ ಅಂತ ನಾ ವಿಡಿಯೋ ಮಾಡಾಕತ್ತಿದ್ದು. ಶರಗ ಅಂತ ಸಾರಿ, ಬ್ಲೌಸ್ ರೀ ಸಿಸ್ಟರ್, ಬ್ಲೌಸ್ ಸಾರಿ. ಶರಗ ಆ ಸೈಡ್ ಐತ್ರಿ, ಇಲ್ಲೊಂದು ಇದು ಹಾಸ್ಕೇರಿ ವಿಡಿಯೋ ಮಾಡಾಕತ್ತಿ. ನಮ್ಮ ತಮ್ಮ ಬಂದ್ರೆ ಕೊಡ್ತೀನಿ, ತೋರಿಸ್ತೀನಿ ನಿಮ್ಗೆ.
ಯಾರು ಬಂದಿರ್ತಾರೆ?
ಫುಲ್ ಸೀರೆ ವಿಡಿಯೋ ಮಾಡಾಕತ್ತೀನಿ ನೋಡಿ ಸಿಸ್ಟರ್, ಅಮೌಂಟ್ ಹಾಕಿಲ್ಲ.
ಇನ್ನೀಗ ಯಾರ ಬಂದ್ರ?
ಯಾರು?
ಸುಮ್ಮನೆ ಈಗ ಆಮೇಲೆ ಹಾಕ್ತೀನಿ. ಆ ನೋಡ್ಬೇಡ ನಾನು ಸುಮ್ಕೊಂಡ್ಬಿಡು. ನೋಡಿ ಸಿಸ್ಟರ್, ಎಲ್ಲಿ ಡ್ಯಾಮೇಜ್ ಐತೆ ನೋಡಿ, ಇಲ್ಲೇನೋ
ಅವ್ನ ಮಗಳೆಲ್ಲ ರಾಮಣ್ಣ ಅವನ್ನ ಕರೆದು ಹೋಗ್ಯಾರ.
ನೋಡಿ ಡ್ಯಾಮೇಜ್ ಚೆಕ್ ಮಾಡಿ ನಿಮ್ಮ ಎದುರಿಗೆ ಚೆಕ್ ಮಾಡಿ ಹಾಕ್ತೀನಿ ನೋಡಿ, ಏನು ಮೋಸ ಇಲ್ಲ.
ಯಾರು ಮನೆ ಕಾಕರ ಮನೆ?
ಇಸೋ ಸೈಡ್ ಸಿಸ್ಟರ್ ಕ್ವಾಲಿಟಿ ಮಾತ್ರ ಬೆಸ್ಟ್ ಇದೆ ರೀ.
ಕಾಕರ್ ಮನಿಗಲ್ಲ, ಇಲ್ಲಿ ಎಲ್ಲ ಆರಾಮ ಸಂಗನನ್ನ ಕರೆದು ಹೋಗ್ಯಾನ.
ಕ್ವಾಲಿಟಿ ಸ್ಮೂತ್ ಕ್ವಾಲಿಟಿ ರೀ, ಬಿರುಸಿಲ್ಲ.
ಅವ ಯಾವಾಗ ಕರೆದಿಲ್ಲ.
ನಾ ಮನೆ ಸಲ ತರ್ಸಿನ ಹೇಳ್ಬೇಡಿ ಸಲ ಕ್ವಾಲಿಟಿ
ಈಗ ಅವನು ಊಟ ಕರೆಕ್ಟ್ ನಾನು.
ಊಟಕ್ಕೆಲ್ಲ ಯಾದಿ ಮಾಡ್ತಾರಂತ ಕರ್ಯಾಕ,
ಮಾತ್ರ ಮಸ್ತ್ ಇಷ್ಟ ಆಗೈತೆ ನೋಡ್ರಿ. ಎಷ್ಟು ಚಂದ ಸೀರೆ ದೊಡ್ಡದ ಸಿಸ್ಟರ್ ನೋಡಿ.
ಯಾದಿ ಮಾಡ್ತಾರಂತ ಕರ್ಯಾತನ ಅವ್ರನ್ನ.
ಇದು ಶರಗ್ ನೋಡಿ,
ಆಗಳೇ ಇವ್ರನ್ನ ಕರ್ದಾನ, ಅನ್ನ ಮ್ಯಾಳ್ಗಿ ಮೇಲೆ ಅದು ಬೇಕನ್ನತ್ತಿದ್ ಮ್ಯಾಳ್ಗಿ ಮ್ಯಾಗ ಮತ್ತು ಈ ಕಡೆ ಹೋದಿರ್ತಾವ, ಯಾರನ್ನ ಕರೆದಿಲ್ಲ, ಅವ್ರು ಹೋಗಿಲ್ಲ.
ಶರಗ ಜಂಪಾರ ಇನ್ನೇನು ತೋರಿಸ್ತೀನಿ. ಎಷ್ಟು ಲುಕ್ ಇದೆ ನೋಡಿ ಸಿಸ್ಟರ್, ಮಸ್ತ್ ಇದೆ ನೋಡಿ ಸಿಸ್ಟರ್.
ಮತ್ತೆ ಅವಾಗ ಒದರ್ಬಿಡ್ತೀನಿ.
ಯಾವುದು ಡ್ಯಾಮೇಜ್ ಇಲ್ಲ ರೀ.
ಈಗ ಮತ್ತೆ ಯಾದಿ ಮಾಡ್ತಾರಂತ ಈಗ ನಾನು ಒಂದೆ ಮಂದಿ ಬಂದು ಆ ಕಡೆ ಎಲ್ಲ ಒದರಿದ ಅವಾಗ.
ನೀವು ಚೆಕ್ ಮಾಡಿ ಹಾಕ್ತೀನಿ ರೀ, ನೀವು ಶೇರ್ ನೋಡ್ಕೊಂಡ್ರ ಅಂತ ಅನ್ಕೋತೀನಿ. ಹ್ಞೂ ಇವು ನೋಡಿ ಸಿಸ್ಟರ್, ಇವನು ಡ್ಯಾಮೇಜ್ ಚೆಕ್ ಮಾಡಿ ಎರಡು ತೊಗೊಂಡಾರ ಒಬ್ಬರೇ. ಒಳಗಡೆ ಹೆಂಗೆ ಕುಂತೈತೆ ನೋಡಿ, ಒಳಗೆ ಮುದ್ದೆ ಬಂದಿಲ್ಲ. ನಿಮ್ಮದು ಸೀರೆ ಹಿಂಗೆ ಹಾಕಿನಿಲ್ರಿ, ಒಳ್ಳೆ ಎಷ್ಟು ನೀಟ್ ಕುಂದಿರ್ತಾ ತೋರಿಸ್ತೀನಿ. ನಿಮ್ಮ ಫೋಟೋ ಹೊಡ್ದು ಹಾಕ್ತೀನಿ ಸಿಸ್ಟರ್. ನಿಮ್ಮ ಒಳಗಡೆ ಹೆಂಗಿದೆ ಕುಂದಿರ್ತೈತೆ, ಸ್ಮೂತ್ ಐತ್ರಿ ಬಟ್ಟೆ, ಸ್ಮೂತ್ ಭಾರಿ ನೋಡಿ. ಒಂದು ಸಲ ತಗೋರಿ ಧೈರ್ಯ ಮಾಡಿ. ನಮ್ಮ ಮನ್ಯಾಗ ಮೀಟಿಂಗ್ ನಡೆದ ಸ್ನೇಹಿತರೆ, ಅವ್ರ ಮೀಟಿಂಗ್ ಅವ್ರಿಗೆ ನಡೆದೈತೆ, ನನ್ನ ಮೀಟಿಂಗ್ ನನ್ನ ನಡೆದ ಸ್ನೇಹಿತರೆ. ನೋಡಿ ಮನೆ ತುಂಬ ಈ ಥರ ಎಲ್ಲ ಹರಿಯಕ್ಕೆ ಹೋಗಿ ಕೂತೀನಿ. ಆಲ್ಮೋಸ್ಟ್ ಬುಕ್ ಅದೆಲ್ಲ ತೆಗ್ದೀನಿ ರೀ. ಅವಿಷ್ಟು ಬುಕ್ ಆಗೋದು ಇನ್ನೂ ಅವಿಷ್ಟು ಅಮೌಂಟ್ ಬುಕ್ ಆಗ್ಯಾವ್ರಿ ಆಲ್ಮೋಸ್ಟ್. ಇದ್ರಾಗೂ ಒಂದು ಅರ್ಧ ಅಮೌಂಟ್ ಬರೋದವ್ರಿ, ಹಿಂಗಾಗಿ ಹಾಕಿಟ್ಟಿನಿ. ಇವೆಲ್ಲ ಡ್ಯಾಮೇಜ್ ಚೆಕ್ ಮಾಡ್ತೀನಿ ರೀ. ಇವು ಎರಡು ಒಬ್ಬರೇ ತೊಗೊಂಡ್ರೆ ಇಲ್ಲಿ ಆಲ್ ಆಲೂರು ತೊಗೊಂಡು ನೋಡಿ, ಇವನ್ನ ಆಲೂರಿಗೆ ಕಳಿಸ್ಬೇಕು ಸ್ನೇಹಿತರೆ. ಎರಡು ಡ್ಯಾಮೇಜ್ ಚೆಕ್ ಮಾಡಿ ಕ್ವಾಲಿಟಿ ಮಾತ್ರ ಮಸ್ತ್ ಅದ ಸ್ನೇಹಿತರೆ, ಭಾಳ ಇಷ್ಟ ಆದ್ರೆ ನನಗೆ. ಇದು ಕೂಡ ಆರ್ಡ್ರ್ ಕೊಟ್ಟಾರ, ಹೊಸಪೇಟೆನಿಂದ ಸಿಸ್ಟರ್ ಕೊಟ್ಟಾರ. ಯಾಕಂದ್ರೆ ಅವರು ಮೊನ್ನೆ ಒಂದು ಸಲ ಆನ್ಲೈನ್ದಾಗ ತೊಗೊಂಡಿದ್ರಂತ ಸ್ನೇಹಿತರೆ, ಅದು ಡ್ಯಾಮೇಜ್ ಬಂತಂತ ಹಿಂಗಾಗಿ ವಾಪಸ್ ಎಲ್ಲಿ ತರೋದು ಬಿಡೋದು ಅಂದರು. ಇಲ್ಲ ರೀ, ನಮ್ಮ ನಂಬ್ರಿ, ಡ್ಯಾಮೇಜ್ ಚೆಕ್ ಮಾಡಿ ನಿಮ್ಗೆ ಏನು ಅಂಬೋದು ಹೇಳ್ತೀವಿ ತಗೋರಿ ಅಂದು ಅಮೌಂಟ್ ಹಾಕಿದ್ರು ಅವ್ರ. ಇನ್ನು ಇಷ್ಟು ಪೀಸ್ ಉಳ್ದಾವ್ರಿ. ಇಷ್ಟು ಪೀಸ್ನ್ಯಾಗ ಒಂದು ಇದು ಆರ್ಡ್ರ್ ಬಂದೈತೆ ಸ್ನೇಹಿತರೆ, ಅಮೌಂಟ್ ಬರ್ದದಾವ. ಇದು ಆರ್ಡ್ರ್ ಬಂದೈತೆ.
ಅರ್ಧಕ್ಕೆ ಅರ್ಧ ಆರ್ಡ್ರ್ ಅದಾವ್ರಿ ಇದ್ರಾಗ, ಅರ್ಧ ಇನ್ನೂ ಉಳ್ದಾವ ನೋಡಿರಿ ಸ್ನೇಹಿತರೆ. ಐದು ಬುಕ್ ಐದು ಆರ್ಡ್ರ್ ಅದಾವೆ, ಅಮೌಂಟ್ ಹಾಕಿಲ್ಲ. ಅಮೌಂಟ್ ಹಾಕಿಂದ ಆರ್ಡ್ರ್ ಕೊಡ್ತೀನಿ ರೀ ಅವರಿಗೆ. ಹ್ಞೂ ಬರ್ರಿ, ಟೈಮು ಮೂರು ಗಂಟೆ ಮೂರುವರೆ ಆಗೈತಿ ಸ್ನೇಹಿತರೆ.
ನಡೀಲಿ, ಒಂದಿಟ್ಟು ಏನಾರ ಅನ್ನ ಮಾಡ್ಕೊ, ಊಟ ಮಾಡಿ
ಪಲಾವ್
ನಡಿ.
ಮುದ್ದೆ ಈಗ ಮುದ್ದೆ ಬಳಕ್ಕೆ ಹೋಗಿ ನಮ್ಮ ಅಕ್ಕ ಊರಿಗೆ ಹೋಗಿ ಇದನ್ನ ಗಂಟು ತಗೊಂಡ್ ಬಂದಾರಿ. ನಾ ಬರೀ ಇದನ್ನ ಮಾಡ್ಕೊತ ಕುಂತೀನಿ. ಶ್ರಾವಣಿನೂ ಸ್ಕೂಲ್ಗೆ ಹೋಗಿ ಬಂದಾಳ.
ಹ್ಮ್
ಹೋಗಿದ್ಯಾ ಕೃಷ್ಣ? ಏನಿತ್ತು ಡ್ಯಾನ್ಸ್ ಇದ್ದು ಇಲ್ಲ?
ಕೃಷ್ಣ ಜನ್ಮ.
ಹ್ಞೂ ಡ್ಯಾನ್ಸ್ ಇದ್ದು ರೀ ಈಕಿದ್ದು.
ಲೇ ಚಿನ್ನಿ, ಅದು ಏನು ಹೊಡೆದಿ ತೊಂಬಲ್ಲಿ ಫೋನ್.
ಹೋಮ್ವರ್ಕ ಬರ್ತಾ ಅಂದ ಕೊಡೋದಡ.
ಅದೇನು ಬರ ಮಮ್ಮಿ ಅಂತ ಬರ ಹಂಗೆ ಹಾಕೊಂಡ್ರು ನಡೀತಿತ್ತು ಲಂಗಡವನು.
ಮತ್ತು ನೀ ಅಲ್ಲಿ ನಾನು ಇಲ್ಲೇ ಅಲ್ಲೇ ಅದಕ್ಕೆ ಯಾವ ಸಜ್ಜಲ್ಲ ಬಿಡಿಸಿದ್ ನೀನು.
ಇದು ಸಾಲಿ ಕಳಿಸ್ಲಿಕ್ಕೂ ನಡೀತೈತೆ.
ಆವಾಗ ಸ್ವಲ್ಪ ನೆಗಡಿ ಕೆಮ್ಮು ಬಂದೈತೆ ರೀ. ಕುಂದ್ರಪ್ಪ ಅಂತೀನಿ, ಅಂಗಿ ಗುಂಡಿ ತನ್ನ ಹೌದಾ ಆಡಕ್ಕೆ ಹೋತಾನ್ರಿ ಇಲ್ಲಿ. ಮುನ್ನಂಗಿ ಹಾಕೊಂಡಾಳ, ತಲೆಗಿಲ್ಲ ಬಾಯಿಗಿಲ್ಲ ಸ್ನೇಹಿತರೆ. ಇಷ್ಟು ಮೂರು ದಿನದ ವಿಡಿಯೋ ಮಿಕ್ಸ್ ಮಾಡಿ ಒಂದೇ ವಿಡಿಯೋ ಹಾಕ್ತೀನಿ ನೋಡಿ ಸ್ನೇಹಿತರೆ. ನಿನ್ನಿದು, ಇವತ್ತಿಂದು, ಮೊನ್ನಿದು. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಇಟ್ಕೊಂಡೀನಿ ರೀ. ವಿಡಿಯೋ ಮಾಡೋಕ್ಕಾಗಿಲ್ಲ ಇಲ್ಲಿ ಬಂದಿಂದ. ಶ್ರಾವಣ ಆರಾಮಿಲ್ಲ ಯಾಕೆ? ಹೆಂಗದ ಶ್ರಾವಣ?
ಎತ್ತೋಚಿನಿ ನೀವು ಒಂದು
ನೀ ಯಾವ ಏನು ಹಾಕದಿ ಹೇಳು ಮತ್ತೆ.
ಮಮ್ಮಿ ತಗೊಂಡು ನೂರು ರೂಪಾಯಿ.
ಹೆಂಗದ ನೀ ಹೇಳ ಅವು ಹೆಂಗೆ?
ಕಿಡಿಗೇಡಿ ಕೃಷ್ಣ ಅದ ನಮ್ಮ.
ಕಿಡಿಗೇಡಿ ಕೃಷ್ಣ.
ನಮ್ಮ ಅಕ್ಕ ಅಕ್ಕ ಅದಕ್ಕೆ ಹೊಡಿತಿಲ್ಲ ನೀವು, ಭಾಳ ಕಿಡಿಗೇಡದ ನೀವು, ಹೆಂಗೆ ಹಿಡಿತೀವಿ ನಾನು ಅನ್ನಕತ್ತಾಳ್ರಿ ಬಂದಾಗಲೇ. ಅಷ್ಟು ಕಿಡಿಗೇಡದ ನೋಡ್ರಿ. ಸಿಟ್ಟು ಬಂತ ಮಕ್ಕಳು ಇಟ ಹೊಡಿಬೇಕ್ರಿ, ಹೊಡೆದ್ರ ನಮ್ಮ ಮಕ್ಕಳು ಸುದ್ದಾಗು ನೋಡ್ರಿ. ಕುಂತಾಡ ಅಂಗಿ ಗುಂಡಿ ಹಾಕೋತಿಲ್ಲಪ್ಪ ನೋಡು. ಚೀನಿ ಸಾಲಿ ಎಲ್ಲರ ಮನೆ ಖಾಲಿ ಆಯ್ತು ಸ್ನೇಹಿತರೆ. ಇನ್ನು ಮೂರು ಮಂದಿ ಉಳ್ದೀವ್ರಿ. ನಾನು ತಮ್ಮನ ಇವತ್ತು ಹೋತಾರಂತ ಕೆಸಪುರಿ ಅಲ್ಲೇ ಆಲೂರಿಗೆ ಕೊಟ್ಟು ಹೋಗ್ತೀನಕ್ಕ ಅನ್ನಕತ್ತಾರ. ನೋಡ್ಬೇಕು, ನಾನು ಹೋಗಿ ಕೊಡ್ಬೇಕಂದೆ. ನಾನೇ ಹೋಗಿ ಕೊಟ್ಟು ಹೋಗ್ತೀನವ ಆ ಕಡೆ, ಮತ್ತೆ ಯಾಕೆ ಹೋತಿ ಹೈರಾಣಾತಿ ಅಂದ. ಅವು ಎರಡು ಈಜಿ ಆತ್ರಿ, ಬುಕ್ಕಿಂಗ್ ಮಾಡೋದಿಲ್ಲ. ಮತ್ತು ಇಲ್ಲಿನೂ ಎರಡು ಹೋಗ್ಯಾವು. ಇದೊಂದು ಬುಕ್ಕಿಂಗ್ ಅದೊಂದು ಬುಕ್ ಮಾಡಿಟ್ಟಿನಿ ಅಲ್ಲೇ, ಇಲ್ಲೊಂದು ಬುಕ್ ಮಾಡಿಟ್ಟಿನಿ. ಮತ್ತೊಂದು ಕಳ್ಸೀನಿ ರೀ. ಈಗ ಎರಡು ಮೂರು ಬುಕ್ಕಿಂಗ್ ಮಾಡಿದ್ದು ಮುಂಜಾನೆ ಮಾಮಾರು ಕೂಡ ಹೋಗ್ಯಾವ. ಜಲ್ದಿ ಅಮೌಂಟ್ ಬಂದು ಎಂಟಕ್ಕೆ ಕುಡಿಯಾಕನ ಒಂದು ಎರಡು ಮೂರು ಬುಕ್ಕಿಂಗ್ ಆಗಿಬಿಟ್ಟು ರೀ, ಹಂಗೆ ಹೋದವು. ಇವು ಒಂದು ಮೂರು ಬುಕ್ಕಿಂಗು, ಎರಡು ಆ ಕಡೆ ಊರಿಗೆ ಹೋತ, ಮೂರು ಬ ಇದ್ರಾಗೂ ಎರಡು ಸೀರೆ ಅದಾವ ಸ್ನೇಹಿತರೆ. ಎರಡು ನಾಲ್ಕು ನಾಲ್ಕು ಬುಕ್ಕಿಂಗ್ ಹೋತಾವ ರೀ. ಒಂದಿಷ್ಟು ಇಲ್ಲೇ ನೋಡಿ ಭಾಳ. ಇದನ್ನು ಪ್ಯಾಕಿಂಗ್ ಮಾಡಿ ವಿಡಿಯೋ ಮಾಡ್ತೀನಿ ರೀ. ಹದಿನೈದು ನೂರು ರೂಪಾಯಿಗೆ ಎರಡು. ಇದ್ರ ಮ್ಯಾಗ ಸೀರೆ ತಡೆ ಕಾಳು ತರಬೇಕಿಲ್ಲ ಐತೇನ?
ಚನ್ನಿ.
ಕಾಗದ ಪತ್ರ ಒಂದು ಪೇಮೆಂಟ್ ಇನ್ನೊಂದು ಸಜ್ಜು ಮಾಡ್ಕೋಬೇಕಲ್ರಿ. ಕಾಗದ ಪತ್ರ ಒಂದು ತರ್ಸೀನಿ. ಊರಿಗೆ ಹೋಗಿ ಬಂದೆ. ಬೆಳಿಗ್ಗೆ ಕೊಟ್ರಾ ಪುಟ್ಟಕರ?
ಹ್ಞೂ ತೋ.
ಯಾಕೋ ತಗೋ ಅಂತ.
ಹೇಳಿ ಬೇಡ ಕಟ್ಟಾರ.
ಜೋಗ್ಯಾರ್ದ ಬಂದ.
ಜೋಗ್ಯಾರ ಯಪ್ಪ, ಜೋಗ್ಯಾರ ಮಾಡ್ಸಿರ್ ನೋಡಿ ನೀವು.
ಹಾ.
ನೀವು ಜೋಗ್ಯಾರ ಮಾಡ್ಸಿರಲ್ಲ ನಮ್ಗೆ.
ಬರೀ ನಿಮ್ಮ ಚೆಕ್ ಮಾಡಿ.
ಹಾಂ.
ಗೊತ್ತ ನಮ್ಗೆ ಗೊತ್ತಿಲ್ಲ.
ಹಾ ಶಿವು, ಜೋಗ್ಯಾರ ಮಾಡ್ಸಿಯಾ?
ಅರವತ್ತಲಿ ಐತೆ ಏನ್ರಿ ಅದು?
ಅಂತಲ್ಲ.
ಒಂದು ತೊಲಿ ತಮ್ಮ.
ಅರವತ್ತಲಿ ಏಟ್ ಬರ್ತದೆ?
ಅರ ತೊಲಿಗೆ ಏಟ್ ಬೀಳುತ್ತೆ ನೋಡಪ್ಪ. ಇದು ಮುತ್ತೋನ್ ಮುತ್ತೋನ್ ಲಗ್ನ ಮಾಡ್ಸಿದ ಅಪ್ಪಿದು.
ಐವತ್ತು ಸಾವಿರ ಐತದ. ಕರೆಕ್ಟ್ ಒಂದು ತೊಲಿಗೆ ಒಂದು ಲಕ್ಷ ರೂಪಾಯಿ.
ಶಿವ್ ಕೊಟ್ಟು ಬರ್ತೇ, ನಾನು ಬರ್ಲ್ಯಾ? ಕೊಟ್ಟು ಬ ಹೋತಿ ಆ ಕಡೆ.
ಮತ್ತೆ ಕೊಟ್ಟು ಬರ್ತಾನ ತಗೋ ಅಲ್ಲೇ.
ಇನ್ನೊಂದು ಎರಡು ಇರ್ತಾನೆ ಮಾಡ್ತಾನವ ನಾ ಸಾಲ ಮಾಡ.
ಇಲ್ಲ, ಗಾಡಿ ಗಾಡಿ ಕೊಡ್ಬೇಕು ಮನೆ ಗಾಡಿ ಬಂದ.
ಬ್ಯಾಡ, ನಮ್ಮ ಮುತ್ತಾಪ ಚಲೋ ಕೊಡೋಣ.
ಅಕ್ಕ ಕೊಟ್ಟು ಅವು ಮಾತಾಡ್ಸಿ ಒಳಗೆ ಬರ್ನು.
ಮತ್ತೆ ಯಾವಾಗ ಹೋಗಟ್ಟು ಹೋಗ ನೀವು ಯಾರು ಮತ್ತೆ ಸುಮ್ಮನೆ ಬಿಡಾಕ್ ಬರ್ತಾನೆ.
ಬರೀ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಊಟ ಮಾಡಿ. ಸ್ವಲ್ಪ ಪಲಾವ್ ಮಾಡ್ಕೊಡ್ತೀವೋ ಉಣ್ಣು ಬಿಡುನ.
ಹ್ಞೂ, ಮಾಡ್ಕೊಡ್ತೀನಿ.
ಅಸ್ತ್ ಕುಂತೀನಿ. ಯಾವ ಬರ್ತಾವ ಅಕ್ಕ, ಯಾವ ಬರ್ತಾವ ಬೆಕ್?
ಯಾರು?
ಏ ನಿಮ್ಮ ಅವ್ವ ಕೊಡೋಲ್ಲ?
ಆ
ಅಮ್ಮ.
ಏನು ತಂದಿಲ್ಲ, ಇವಾಗ ಬರೇ ತಿನ್ನು ಚಿಂತ್ರಿ ಇವಾಗ. ನೋಡಿ ಸ್ನೇಹಿತರೆ, ಈಗ ಊಟ ಮಾಡಿ ಮ್ಯಾಕ್ ಬಂದೆ. ಎಳೆ ಮ್ಯಾಕ್ ಯಾಕೆ ಬಂದಾಳ ಅಂದ್ರೆ ಏನು ರೀ, ಇಲ್ಲೊಂದು ಸ್ವಲ್ಪ ಕೆಲಸ ಸ್ನೇಹಿತರೆ. ಪೇಮೆಂಟ್ ಬರುತ್ತಲ್ರಿ, ಪೇಮೆಂಟ್ ಬರುತ್ತೆ ರೀ ಇಪ್ಪತ್ತೊಂದರ್ಲಿಂತ ಇಪ್ಪತ್ತಾರನೇ ತಾರೀಕು ಐತೆ. ನಿನ್ನೆ ಇವತ್ತು ಮೆಸೇಜ್ ಕಳ್ಸಕತ್ತಾರ, ಫಾರ್ಮ್ ಫಿಲ್ಡ್ ಮಾಡಿ ಫಾರ್ಮ್ ಫಿಲ್ ಮಾಡಿ ಅಂತ. ಅಕ್ಕ ತಮ್ಮ ಹೋಗಿದ್ರಿ, ಅವಿಷ್ಟು ಸೀರೆ ತೊಗೊಂಬಂದಾರ, ಅಲ್ಲಿ ಕಾಣ್ತಿರ್ಬೇಕು. ಅವನು ವಿಡಿಯೋ ಮಾಡ್ಬೇಕ್ರಿ. ಇವು ಗೋಬಿ ತಿನ್ನಕತ್ತಾನ್ರಿ ಅವ. ಇದು ಕಾಗದ ಪತ್ರ ಸಬ್ಮಿಟ್ ಮಾಡ್ಬೇಕು, ಸಬ್ಮಿಟ್ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ. ಪೇಡ್ ಮಾಡ್ಬೇಕಂದ್ರೆ ಒಂದು ಸಬ್ಮಿಟ್ ಮಾಡಬೇಕು ಅಂದೆ ಸ್ನೇಹಿತರೆ. ಈ ಥರ ನಮ್ಮ ಮನೆ ಎಲ್ಲ ಜಂಪ್ ಇಟ್ಬಿಟ್ಟೈತೆ ನೋಡಿ, ಅದಕ್ಕೆ ಈ ಹಾಳೆ ಹಾಕ್ಯಾರ. ಮಳೆ ಇವತ್ತು ಒಂದು ಸ್ವಲ್ಪ ಪರವಾಗಿ ಸ್ನೇಹಿತರೆ, ಕಾಣ್ತಿರ್ಬೇಕು. ಈ ಥರ ಐತೆ ನೋಡ್ರಿ ನಮ್ಮೂರು. ಬನ್ನಿ ಸಬ್ಮಿಟ್ ಮಾಡಿ ಮತ್ತು ಸಿಗ್ತೀನಿ ರೀ. ಆರ್ಡ್ರನ್ನ ಹಾಗೆ ಬರಾಕತ್ತಾವು ಇವಾಗ. ಏನಿಲ್ಲ ಅಂದ್ರೆ ಸ್ನೇಹಿತರೆ, ಒಂದು ಹತ್ತು ಸೀರೆ ಬುಕ್ ಆಗ್ಯಾವ ನೋಡ್ರಿ ಇವತ್ತು. ಇವತ್ತು ಒಂದು ಹತ್ತು ಸೀರೆ ಬುಕ್ ಆಗ್ಯಾವು. ಇನ್ನೂ ಹತ್ತು ಸೀರೆ ಅದಾವ ರೀ. ಯಾರಿಗೆ ಬೇಕು ಬುಕ್ಕಿಂಗ್ ಇಡೋ ಮಾಡ್ತೀನಿ ರೀ, ಅವ್ನು ತೋರಿಸ್ತೀನಿ ಯಾವ ಉಳ್ದಾವ ಅಂತ. ಬುಕ್ಕಿಂಗ್ ಮಾಡ್ಕೊಳಿ ಸ್ನೇಹಿತರೆ, ಮಸ್ತ್ ಅವ್ರಿ ಕ್ವಾಲಿಟಿ ಮಾತ್ರ. ಬಾ ನೀವು ಮತ್ತೆ ಸಿಗೋಣ.